ಈ ಥರ ಆಗಿದೆ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಚಳಿಗಾಲದಲ್ಲಿ ಯಾರಿಗೂ ನೀರು ಕುಡಿಯೋಕ್ಕೆ ಮನ್ಸು ಬರಲ್ಲ. ಒಂದು ಲೀಟ್ರ್ ನೀರು ಕುಡಿಯೋದಂದರೆ ಹೆಚ್ಚೆಚ್ಚು ಅಲ್ವಾ? ನಿಜ ಹೇಳಿ ಕಮೆಂಟ್ ಮಾಡಿ ನನಗೆ. ಎಲ್ಲೋ ನೂರಕ್ಕೆ ತೊಂಬತ್ತು ಭಾಗ ಜನ ನೀರು ಕುಡಿಯಲ್ಲ. ಚಳಿ ಬೇಡ, ನೀರು ಬೇಡ, ನೀರು ಬೇಡ. ಅದೇ ಬೇಸಿಗೆಗಾಲದಲ್ಲಾದರೆ ನಮಗೆ ನೀರು ಕುಡಿಯೋಣ, ಐಸ್ ಕುಡಿಯೋಣ, ಮಜ್ಜಿಗೆ ಕುಡಿಯೋಣ, ಲಸ್ಸಿ ಕುಡಿಯೋಣ ಅಂತ ಅನ್ಸುತ್ತೆ. ಚಳಿಗಾಲದಲ್ಲಿ ಏನು ಬೇಡ, ಕಾಫಿ ಬೇಕು, ಟೀ ಬೇಕು ಅಂತ ಅನ್ಸುತ್ತೆ. ನೀರು ಕುಡಿಯೋದು ತುಂಬ ಕಡಿಮೆ. ಹಾಗಾಗಿ ನಾನಿವತ್ತೊಂದು ಎ ಬಿ ಸಿ ಜ್ಯೂಸು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಕುಡಿಲೇಬೇಕದು. ಯಾಕೆ ಅಂದರೆ ನಮಗೆ ನೀರು ಕುಡಿಯಲ್ಲ, ಆ ನೀರಿನ ಅಂಶ ಎಲ್ಲ ನಮಗೆ ಎ ಬಿ ಸಿ ಜ್ಯೂಸಲ್ಲಿ ಸಿಗುತ್ತೆ. ಏನೇನು ಹಾಕೋದು, ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದರಿಂದ ಏನೇನು ಉಪಯೋಗ ಅಂತ ನಾನು ಹೇಳ್ತಾ ಹೇಳ್ತಾ ಮಾಡ್ತೀನಿ. ಸ್ಕಿನ್ ಗ್ಲೋ ಬರುತ್ತೆ, ನಮ್ಗೆ ಹೊಟ್ಟೆ ಕ್ಲೀನ್ ಆಗುತ್ತೆ, ಸಣ್ಣ ಆಗ್ತೀವಿ. ನೋಡಿ ಎಷ್ಟು ಈ ಬಟ್ಟೆದ ಹಳೆ ವಿಡಿಯೋ ನೋಡಿರ್ಬೋದು ನೀವು, ಎಷ್ಟು ಸಣ್ಣ ಇದ್ದೀನಿ. ಹೊಟ್ಟೆನೂ ಅಷ್ಟೇ ನೋಡಿ, ಇಷ್ಟೇ ಇರೋದು ನನಗೆ, ಹೊಟ್ಟೆ ಬೊಜ್ಜು ಇಷ್ಟೇ ಇರೋದು ನೋಡಿದ್ರಾ? ತುಂಬ ಅಂದರೆ ತುಂಬ ನೋಡಿ, ಹೀಗೆ ತೋರಿಸ್ತೀನಿ ನೋಡಿ, ಹೊಟ್ಟೆ ಎಲ್ಲ ಕರ್ಗೋಗುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದು A B C juice. Colour ಕೊಡ್ ಕಲರ್ ಬರುತ್ತೆ. ಮತ್ತು ನಮಗೆ ನೆಲ್ಲಿಕಾಯಿ ತಿನ್ನಲೇಬೇಕು ಚಳಿಗಾಲದಲ್ಲಿ. ಅದಕ್ಕೆ ನೆಲ್ಲಿಕಾಯಿ ಹಾಕ್ತೀವಿ, ಕ್ಯಾರೆಟ್ ಹಾಕ್ತೀವಿ, ಬೀಟ್ರೋಟ್ ಹಾಕ್ತೀವಿ, ಶುಂಠಿ ಹಾಕ್ತೀವಿ, ಕರಿಬೇವು ಹಾಕ್ತೀವಿ. ಏರ್ ನಮ್ದು ಅಡುಗೆ ಮನೆ ಚಿಕ್ಕದು, ಹೆಂಗೆ ಕೈ ಹಾಕಿದ್ರು ಇದಾಗುತ್ತೆ, ಏರ್ ಗ್ರೋ ಆಗುತ್ತೆ, ಏರ್ ದಪ್ಪ ಆಗುತ್ತೆ. ನಾನು ಆರೋಗ್ಯ ಪೌಡರ್ ತೊಗೊಳ್ತೀನಿ, ನಿಮ್ಗೆಲ್ರಿಗೂ ಗೊತ್ತು. ಆರೋಗ್ಯ ಪೌಡರಲ್ಲಿ ಅಗಸೆ ಬೀಜ, ಕಲೋಂಜಿ, ಮೆಂತೆ ಎಲ್ಲ ಏ ತಲೆ ಕೂದಲಿಗೆ ಬೇಕಾಗಿರೋದೇನೆ ನಾನು ಹಾಕಿರ್ತೀನಿ. ಹಾಗೆ ಇವಾಗ A B C juice, A B C juice ಹೇಗೆ ಮಾಡೋದು ಅಂತ ನೋಡೋಣ. ನಂದು ಆರೋಗ್ಯ ಪೌಡರು ನಾನು ಈ ಥರ ಡಬ್ಬಿಲಿ ಹಾಕಿ ಇಟ್ಕೊಂಡಿರ್ತೀನಿ, ದಿನಾ ಬೆಳಗ್ಗೆ ಎದ್ದು ಕುಡಿತೀನಿ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಅಲ್ಲಿ ಆರ್ಡ್ರ್ ಕೊಡ್ಬೋದು. ಇವಾಗ A P A B C juice, ಈಗ ಎ ಬಿ ಸಿ ಜ್ಯೂಸು ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡೋಣ. ತುಂಬ ಜನ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ನಮಗೆ ಬೆಳಗ್ಗೆ ಎದ್ದು ನೀವು ಹೇಳ್ದಂಗೆ ಮಾಡ್ಕೊಂಡು ಕುಡಿಯೋಕ್ಕಾಗಲ್ಲ, ನೀವೇನೋ ಮಾಡ್ಕೊಂಡು ಕುಡಿತೀರಾ ಮನೇಲಿರೋರು, ನಾವು ಕೆಲ್ಸಕ್ಕೆ ಹೋಗೋರು. ಕೆಲ್ಸಕ್ಕೆ ಹೋಗೋರ್ಗೂ ನಾನು ಒಂದು ಫಸ್ಟ್ ಹೇಳಿದ್ದೆ, ನೆಲ್ಲಿಕಾಯಿನ, ಶುಂಠಿ, ಪುದೀನ ಸೊಪ್ಪನ್ನ ರುಬ್ಬಿಟ್ಟು ಹೇಗೆ ಸ್ಟೋರ್ ಮಾಡಿಡೋದು ಅಂದರೆ ತುಂಬ ಜನ ಹೇಳಿದ್ರಿ, ನನಗೆ ಅದರಿಂದ ತುಂಬ ಅನುಕೂಲ ಆಯಿತು ಅಂತ ಹೇಳಿದ್ರಿ. ಹಾಗೇನೇ ಇದು ಎ ಬಿ ಸಿ ಜ್ಯೂಸ್ನ ಹೇಗೆ ಸ್ಟೋರ್ ಮಾಡಿಡೋದು ಅಂತಲೂ ನಾನು ತೋರಿಸ್ಕೊಡ್ತೀನಿ, ಬನ್ನಿ. ಇವಾಗ ನಾನು ನಾಲ್ಕು ಕ್ಯಾರೆಟ್ನ ಸಿಪ್ಪೆ ತೆಗ್ದು ಇಟ್ಕೊಂಡಿದ್ದೀನಿ, ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಬೀಟ್ರೋಟ್ ಇಟ್ಕೊಂಡಿದ್ದೀನಿ. ನೆಲ್ಲಿಕಾಯಿ ಹೇಳಿದ್ನಲ್ಲ, ಎಲ್ಲ ಹಾಳಾಗಿತ್ತು, ಮೂರೇ ಮೂರು ಸಿಕ್ತು, ಫ್ರೆಶ್ ಇಲ್ಲ, ಆದರೂ ಓಕೆ, ಬಿಸಾಡಬಾರ್ದು. ನೆಲ್ಲಿಕಾಯಿ ತುಂಬ ಅಮೃತ ಸಮಾನ ನಮಗೆ, ನಮ್ಮ ದೇಹಕ್ಕೆ. ಇಷ್ಟು ಶುಂಠಿ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಪುದೀನ, ಪಾಲಕ್ ಹಾಕ್ಕೊಳ್ಬೋದು, ನಾನು ಇಷ್ಟೇ ಹಾಕ್ಕೊಳ್ಳೋದು, ಯಾಕಂದರೆ ನನಗೆ ಸಿಗಲಿಲ್ಲ, ಪಾಲಕ್ಕು ಸಿಗಲಿಲ್ಲ ನನಗೆ, ಇಷ್ಟು ಹಾಕ್ಕೊಳ್ತೀನಿ. ಇದನ್ನೆಲ್ಲ ಇವಾಗ ಸಣ್ಣದಾಗಿ ಹೆಚ್ಚಿಟ್ಕೊಂಬಿಡೋಣ. ಸಣ್ಣದಾಗಿ ಹೆಚ್ಚಿಟ್ಕೊಂಡು ಮುಂದೆ ಏನು ಮಾಡ್ತೀನಿ ಅಂತ ನೋಡೋಣ.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ನಾನು ಇದಕ್ಕೆ ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ, ಅದೇನು ಅಂತ ನಾನು ಹಾಕ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಈ ಥರ ನೈಸಾಗಿ, ಇಲ್ಲ ನೀವು ತುರ್ಕೊಂಡ್ರೂ ಆಗುತ್ತೆ. ನಮ್ಮದು ಮಿಕ್ಸಿ ಚೆನ್ನಾಗಿರೋದ್ರಿಂದ ನಾನು ತ ಇದು ಮಾಡ್ಕೊಳ್ತಾ ಇದ್ದೀನಿ, ಸಣ್ಣದಾಗಿ ಈ ಥರ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಇಲ್ದಿರೆ ನೀವು ತುರಿದು ಸಮೇತ ಹಾಕ್ಕೊಳ್ಬೋದು. ಎಲ್ಲ ತೊಳ್ಕೊಂಡಿದ್ದೀನಿ ನಾನು ಸಿಪ್ಪೆ ತೆಗೆದು. ಇದಕ್ಕೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ, ಅದು ಬೇಕೇ ಬೇಕು. ಅದು ನಮಗೆ ರಕ್ತ ಶುದ್ಧಿ ಮಾಡುತ್ತೆ, ಕಲರ್ ಕೊಡುತ್ತೆ, ಹಿಮೋಗ್ಲೋಬಿನ್ ಜಾಸ್ತಿ ಮಾಡುತ್ತೆ. ಇದು ಜ್ಯೂಸು ತುಂಬ ಒಳ್ಳೆಯದು. ಎ ಬಿ ಸಿ ಜ್ಯೂಸು ನೀವೆಲ್ಲ ನೋಡಿರ್ತೀರ. ಆದರೆ ಸ್ಟೋರ್ ಮಾಡೋದು ಇಡೋದು ಹೇಗೆ? ನಾವು ಬೆಳಗ್ಗೆ ಎದ್ದಿದ ತಕ್ಷಣ ನಾವು ಕುಡಿದು ಬಿಡ್ಬೋದು. ಯಾವ ಥರ ಅಂತ ತಲೆ ಕೆಡಿಸ್ಕೊಳ್ಬೇಡಿ, ವಿಡಿಯೋನ ಫುಲ್ಲು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಏನು ಅಂತ ಹೇಳಿ. ನೆಲ್ಲಿಕಾಯಿ ತಂದಿದ್ದೆಲ್ಲ ಹಾಳಾಯಿತು, ಟೈಮೇ ಸಿಗಲಿಲ್ಲ ಮಾಡೋದಕ್ಕೆ. ನನ್ನ ಪ್ರಾಡಕ್ಟ್ ಮಧ್ಯ ನೆಲ್ಲಿಕಾಯಿ ಇರೋದೇ ಮರ್ತೋಯ್ತು. ಮಾಡಬೇಕು ಅಂದಾಗ ನೆನಪಿರಲ್ಲ, ನೆನಪಿದ್ದಾಗ ಮಾಡೋಕ್ಕೆ ಗೊತ್ತಾಗ ನೆ ಟೈಮ್ ಇರಲಿಲ್ಲ, ಹಾಗಾಯಿತು. ನಾನು ಈ ಥರ ಸಿಪ್ಪೆ ನೋಡಿ ಬೀಜನ ಈಗ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಕೈ ನೋವು, ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ತುಂಬ ಒಳ್ಳೆಯದು ನೆಲ್ಲಿಕಾಯಿ. ನಾನು ನಮ್ಮದು ಆರೋಗ್ಯ ಪೌಡರಲ್ಲೂ ಅಷ್ಟೇ ನೆಲ್ಲಿಕಾಯಿ, ಕಲ್ಲೊಂಜಿ, ಚಕ್ಕೆ, ಶುಂಠಿ, ಮೆಂತ್ಯ, ಅಗಸೆ ಬೀಜ, ಆಮೇಲೆ ನುಗ್ಗೆ ಸೊಪ್ಪಿನ ಪುಡಿ, ಜ್ಯೇಷ್ಠ ಮಧು ಪುಡಿ ನಾವು ದಿನ ತೊಗೊಳ್ಬೇಕು. ಹೊಟ್ಟೆಗೂ ತೊಗೊಳ್ಬೇಕು, ಮುಖಕ್ಕೂ ಹಚ್ಕೊಳ್ಬೇಕು. ಹಾಗಾಗಿ ನಾನು ಆರೋಗ್ಯ ಪೌಡರಲ್ಲೂ ವೆಯ್ಟ್ ಲಾಸ್ ಪೌಡರಲ್ಲೂ ಜ್ಯೇಷ್ಠ ಮಧು ಪುಡಿನ ಬಳಸಿರ್ತೀನಿ. ನಂದು ಫೇಸ್ ಗ್ಲೋಯಿಂಗ್ ಆಯಿಲ್ ಇದು ಇದು ಫೇಸ್ ಪೌಡರ್ ಇದೆಯಲ್ಲ, ಆ ಪೌಡರ್ಗೂ ನಾನು ಹಾಕಿರ್ತೀನಿ. ನಾನು ನಾವು ಹೊಟ್ಟೆಗೂ ತೊಗೊಳ್ಬೇಕು ಜ್ಯೇಷ್ಠ ಮಧು, ಮತ್ತು ಮುಖಕ್ಕೆ ಹಚ್ಕೊಳ್ಬೇಕು. ಬರೇ ಹೊಟ್ಟೆಗೊಂದು ತಿನ್ಬಿಟ್ಟು ನಾವು ಏನೂ ಆಗಲಿಲ್ಲ ಅನ್ನಬಾರ್ದು, ನಾವು ಒಳಗೂ ಮಾಡ್ಕೊಬೇಕು, ಹೊರಗೂ ಮಾಡ್ಕೊಬೇಕು. ನೋಡಿ, ಇದಿಷ್ಟು ರೆಡಿ ಆಗ್ತಾಯಿದೆ. ಇದೂ ಅಷ್ಟೇ, ನೀವು ಅದೇ ಹೇಳಿದ್ನಲ್ಲ, ತುರಿದ್ರೆ ತುರ್ಕೊಳ್ಳಿ, ಇಲ್ಲ ಅಂತ ಅಂದರೆ ಈ ಥರ ಸಣ್ಣದಾಗಿ ಹೆಚ್ಕೊಳ್ಬೋದು. ಮಿಕ್ಸಿಗೆ ಹಾಕಿ ನೈಸ್ ಮಾಡ್ಕೊಳ್ಳೋದಲ್ವ, ಹಾಗಾಗಿ ತುರಿಯೋದೊಂದು ಕೆಲಸ ಅಂತ ಹೇಳಿ ನಾನು ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನಿಮಗೆ ಹೇಗೆ ಅನುಕೂಲ ನೀವು ಆ ಥರ ಮಾಡ್ಕೊಳ್ಬೋದು. ನೋಡಿ, ಇಷ್ಟು. ಇದಕ್ಕಿವಾಗ ನಾನು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಏನು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ನೀವು ಬೇಕಾದ್ರೆ ಕ್ಯಾರೆ ಇದು ಹಾಕ್ಕೊಳ್ಬೋದು, ಆ್ಯಪಲ್ ಹಾಕ್ಕೊಳ್ಬೋದು. ಗ್ರೀನ್ ಆ್ಯಪಲ್ ಇತ್ತು, ನಾನು ಬೇಡ ಅಂತ ಹೇಳಿ ಹಾಕ್ಕೊಳ್ತಾ ಇಲ್ಲ. ಇದಕ್ಕೆ ಹೇಳಿದ್ದೀನಿ ಒಂದು ಸ್ಪೆಷಲ್ ಸ್ಪೆಷಲ್ಲಾಗಿ ಒಂದು ವಸ್ತು ಸೇರಿಸ್ತೀನಿ ಅಂತ ಹೇಳಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ನೋಡಿ, ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ನೋಡಿ, ಇದನ್ನಾಯಿತು.
ಸ್ವಿಚ್ ಬೋರ್ಡು ಇಲ್ಲೇ ಒಂದು ಮಾಡಿಸ್ಕೊಂಬಿಟ್ಟಿದ್ದೀನಿ, ನೀರಿಗೆ ಕಾಯಿಸೋದಕ್ಕೆ ಮತ್ತು ಏನಾದರೂ ಕರೆಂಟ್ ಸ್ಟವ್ ಇಟ್ಕೊಂಡ್ರೆ ಅಂತ ಹೇಳಿ. ಇದಕ್ಕೆ ಇವಾಗ ಇಂಗ್ರೀಡಿಯೆಂಟ್ಸು ಏನು ಅಂದರೆ ಖರ್ಜೂರ, ಹಸಿ ಖರ್ಜೂರ ಹಾಕ್ಕೊಳ್ಬೇಕು, ಒಣಗಿದ ಖರ್ಜೂರ ಚೆನ್ನಾಗಿರಲ್ಲ ನೋಡಿ. ಒಂದು ಮೂರು ಹಾಕ್ಕೊಳ್ತೀನಿ ನಾನು, ನಾನು ಸ್ವಲ್ಪನೇ ಮಾಡ್ತಿರೋದಲ್ವ, ಹಾಗಾಗಿ ಮೂರು ಹಾಕ್ಕೊಳ್ತೀನಿ. ಅದು ಸಿಪ್ಪೆ, ಬೀಜ ಮತ್ತು ಅದ್ರ ಮೇಲೆ ತೊಟ್ಟಿರುತ್ತಲ್ಲ ಅದನ್ನೆಲ್ಲ ತಕ್ಕೊಂಬಿಡಿ, ಇಲ್ಲರೆ ಮಿಕ್ಸಿ ಹಾಳಾಗತ್ತೆ. ಹಸಿ ಖರ್ಜೂರ ಇದ್ದರೆ ತುಂಬ ಒಳ್ಳೆಯದು. ಇದಿಷ್ಟು ಹಾಕ್ಕೊಂಡಿದ್ದೀನಿ. ತುಂಬ ನೀರು ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಗಟ್ಟಿಗೆ ರುಬ್ಕೊಳ್ಳಿ. ಎಷ್ಟು ನೀವು ನೈಸಾಗಿ ರುಬ್ಕೊಳ್ತೀರಾ ಅಷ್ಟು ನಿಮಗೆ ಅದ್ರದ್ದು ರಸ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೈಸಾಗಿ ರುಬ್ಕೊಳ್ಳಿ. ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸೋಸ್ಕೊಳ್ಳಿ, ಚರ್ಟನ್ನು ಬಿಸಾಡಬೇಡಿ. ನಾವು ನೀರು ಹಾಕ್ಕೊಂಡಿಲ್ವಲ್ಲ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇಲ್ಲ ನೀವು ನೀರಾಗೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೂ ಆಗುತ್ತೆ. ನಾನಿದು ಮಾಡಿಟ್ಕೊಳ್ಳಲ್ಲ, ಕೆಲ್ಸಕ್ಕೆ ಹೋಗೋರಿಗೆ ಒಂದು ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾನು ಮಾಡಿರೋದು. ನಾನು ಹಾಗೆ ಕುಡಿಯೋದು, ನಾನು ಫ್ರೆಶ್ಶಾಗಿ ಹಾಗೆ ಮಾಡ್ಕೊಂಡು ತಿನ್ನೋದು, ಕುಡಿಯೋದು ಕುಡಿಯೋದು ತಿನ್ನೋದು ತಿನ್ನೋದು ಅಂತ ಹೇಳ್ತಿದ್ದಾಳೆ ಅಂತ ತಲೆ ಕೆಡಿಸ್ಕೊಬೇಡಿ. ನಾನು ಆ ವಿಷಯಕ್ಕೂ ಬರ್ತೀನಿ. ಜ್ಯೂಸ್ನ ಹೇಗಪ್ಪ ತಿಂತಾಳೆ ಇವಳು ಅಂತ ಅಂದ್ಕೊಳ್ಬೇಡಿ, ನಾನು ಅದು ವಿಷಯಕ್ಕೆ ಬರ್ತೀನಿ. ನಾನು ಹೇಗೆ ತಿಂತೀನಿ ನಾನು ಜ್ಯೂಸ್ನ ಅಂತ ತೋರಿಸ್ತೀನಿ. ಯಾವುದು ವೇಸ್ಟ್ ಮಾಡಬಾರ್ದಲ್ವ. ಕೆಲ್ಸಕ್ಕೆ ಹೋಗೋರು ಎ ಬಿ ಸಿ ಜ್ಯೂಸ್ನ ಆರಾಮಾಗಿ ಮಾಡ್ಕೊಂಡು ಕುಡಿಬೋದು ನೋಡಿ. ಇಷ್ಟೇ ನಾನು ಮಾಡ್ಕೊಳ್ತೀನಿ, ಸಾಕಿದು. ನೀವು ವೇಸ್ಟ್ ಮಾಡಬೇಡಿ, ಫುಲ್ಲು ಹಿಂಡ್ಕೊಳ್ಳಿ. ನಾನು ಹಿಂಡ್ಕೊಳ್ಳಲ್ಲ, ಯಾಕೆ ಅಂತ ಅದನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇದು ನಮಗೆ ಸಿಲಿಕಾನ್ದು, ಸಾರಿ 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 ನಾನು ಹೇಳುತ್ತಲ್ಲ, ನಮ್ಮ ಅಡುಗೆ ಮನೆ ಚಿಕ್ಕದು, ಏನು ಮಾಡೋಕ್ಕೋದ್ರೂ ಒಂದೇನಾದರೂ ಆಗುತ್ತೆ. ಇದು ನಾನು ಮೀಶೋದಲ್ಲಿ ತರಿಸಿದ್ದು, ಇದು ಸಿಲಿಕಾನ್ದು. ಈಗ ಕಲಿಸ್ಕೊಂಬಿಡಿ, ಕಲಿಸ್ಕೊಂಡು ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬನ್ನಿ ನೀವು.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ವಾರಕ್ಕೊಂದ್ಸರಿ ಮಾಡ್ಕೊಳ್ಳಿ, ಫ್ರೆಶ್ಶಾಗಿ ವಾರಕ್ಕೊಂದ್ಸರಿ ಮಾಡ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ. ಇದನ್ನು ಇವಾಗ ಫ್ರೀಝರಲ್ಲಿ ಇಡಬೇಕು. ಫ್ರೀಝರಲ್ಲಿಟ್ಟು ನಾವು ಒಂದು ಎರಡು ಅವರ್ ಆದಮೇಲೆ ನಾನು ಹೇಗೆ ಇದನ್ನು ಉಪಯೋಗಿಸೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇವಾಗ ಅದು ನಾನು ಫ್ರೀಝರಲ್ಲಿಟ್ಟು ಬಂದೆ. ಇದಿದೆಯಲ್ಲ, ಇದನ್ನು ನಾನು ಸೋಸ್ಕೊಳ್ಳಲ್ಲ. ನಾನು ಯಾವಾಗಲೂ ಅಷ್ಟೇ, ನಾನು ಇದನ್ನು ಸೋಸ್ಕೊಳ್ಳಲ್ಲ, ಫುಲ್ಲು ತಕ್ಕೊಂಬಿಡ್ತೀನಿ. ಸ್ವಲ್ಪ ಇದರಲ್ಲೆಲ್ಲ ಇದೆಯಲ್ಲ, ವೇಸ್ಟ್ ಮಾಡೋದು ಬೇಡ. ಒಂದೊಂದು ಕಣನೂ ನಮಗೆ ಮೈಗೆ ತುಂಬ ಒಳ್ಳೆಯದು. ಹಾಗಾಗಿ ಯಾವುದು ನಾವೆಲ್ಲ ದುಡ್ಡು ಕೊಟ್ಟು ತಂದಿರ್ತೀವಿ, ಯಾವುದು ವೇಸ್ಟ್ ಮಾಡಬಾರ್ದು. ಇಷ್ಟ ಆಯಿತು. ಇದನ್ನು ಏನು ಮಾಡ್ತೀನಿ ಅಂತ ನೋಡಿ. ಹೆಂಗಿದ್ರು ನಾನು ತಿಂಡಿ ತಿಂದಿಲ್ಲ ಬೆಳಗ್ಗೆ. ಇದಿಷ್ಟು ರೆಡಿ ಆಯಿತು. ಒಂದು ಸ್ಪೂನ್ ತಗೊಳ್ಳಿ. ಬನ್ನಿ ಇವಾಗ ಮಸ್ತ್ ಮಜಾ ಮಾಡೋಣ. ಕರೆಂಟ್ ಹೋಯ್ತು, ತಿನ್ನೋಣ ಅಂತ ಎತ್ಕೊಂಡೆ. ನಮ್ಮ ಚಂದ್ರಶೇಖರ್ ಸರ್ ಬಂದರು ಕೊರಿಯರು ತೊಗೊಂಡೋಗೋದಕ್ಕೆ. ಅವರೇ ಫಸ್ಟ್ ಬರೋದು, ಈ ಕಾರ್ಟವ್ರು ಅವರೇ ಫಸ್ಟ್ ಬಂದು ಅಟೆಂಡೆನ್ಸ್ ಹಾಕ್ಬಿಟ್ಟು ಹೋಗೋದು, ಆಮೇಲೆ ಮಿಕ್ದವ್ರು ಬರ್ತಾರೆ. ನೋಡಿ, ಇದನ್ನು ಸೋಸ್ಕೊಂಡಿರೋದನ್ನ ಬಿಸಾಡಬೇಡಿ, ಹಾಗೆ ಆರಾಮಾಗಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಬಿಸಾಡಬೇಡಿ ಇದನ್ನು. ನೋಡಿ, ಇದು ಸೋಸಿರೋದಾಗಲಿ, ನಾನು ಸೋಸ್ಕೊಳ್ಳಲ್ಲ. ಸೋಸ್ಕೊಂಡ್ರೆ ಅದರಲ್ಲಿರೋದು ಸತ್ವ ಎಲ್ಲ ಹೋಗ್ಬಿಡುತ್ತೆ ಅಂತೇಳಿ ನಾನು ಸೋಸ್ಕೊಳ್ಳಲ್ಲ. ನಿಧಾನವಾಗಿ ತಿಂಡಿನೂ ಆಯಿತು ನಮಗೆ, ಕರೆಂಟ್ ಬಂತು, ತಿಂಡಿನೂ ಆಯಿತು, ಮತ್ತು ನಮಗೆ ಆರೋಗ್ಯ ಸಿಗುತ್ತೆ ತುಂಬ. ನಾವು ಸೋಸ್ಕೊಂಡ್ರೆ ಸೋಸ್ಕೊಂಡು ಬಿಸಾಕಿದ್ರೆ ಆ ಚಲ್ಟದಲ್ಲೇ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ನಿಧಾನವಾಗಿ ತಿಂತೀನಿ ನಾನು, ಎಂಜಾಯ್ ಮಾಡಿಕೊಂಡು. ಎಲ್ಲ ಇರುತ್ತಲ್ವ ಅದರಲ್ಲಿ, ಖರ್ಜೂರ ಎಲ್ಲ. ಹೊಟ್ಟೆ ಇಷ್ಟೇ ಇರೋದು ನೋಡಿ, ಹ್ಞೂ ಇಷ್ಟೇ ಇರೋದು. ಇಷ್ಟಪ್ಪ ಇತ್ತು ನನ್ನ ಹೊಟ್ಟೆ, ಇಷ್ಟು ಬಂದಿದೆ ಈಗ. ಹ್ಞೂ ಹ್ಞೂ ಈಗ ಮಾಡಿದ್ರೆ ನೋಡಿ, ನಾನು ಹೇಳಿದ್ದು ಆರೋಗ್ಯಗಿರೋ ಥರ ಎಲ್ಲ ತಿಂದರೆ ಸ್ಕಿನ್ನು ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ, ಖುಷಿಯಾಗಿರ್ತೀವಿ. ಅದು ನಾವು ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ ಫ್ರೀಝರಲ್ಲಿ, ಅದೇನಾಯಿತು ಅಂತ ನೋಡೋಣ ಈಗ. ನೋಡಿ, ನಾವು ಫ್ರೀಝರಲ್ಲಿ ಇಟ್ಮೇಲೆ ಈ ಥರ ಆಗಿರುತ್ತೆ. ಇದನ್ನು ಇವಾಗ ತಕ್ಕೊಂಡು ಒಂದು ಡಬ್ಬಿಲಿ ಹಾಕಿಟ್ಕೊಳ್ಬೇಕು ನೀವು. ಆ ಡಬ್ಬಿಲಿ ಹಾಕಿ ಫ್ರೀಝರಲ್ಲೇ ಇಡಬೇಕು. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಡಬ್ಬಿಲಿ ಹಾಕಿ ಫ್ರೀಝರಲ್ಲೇ ಇಡಬೇಕು. ಇಲ್ಲ ಅಂತ ಅಂದರೆ ನೀವು ಮಾಮೂಲಿ ಇದ್ರಲ್ಲಿ ಹಾಕಿಟ್ರೆ ನಿಮಗೆ ಅದು ಇದಾಗಲ್ಲ, ನೀರಾಗೋಗುತ್ತೆ, ಡೈಲಿ ಮಾಡ್ಕೊಳ್ಳೋದಕ್ಕಾಗಲ್ಲ. ನೋಡಿ, ಇದನ್ನು ಈ ಥರ ಆಗಿರುತ್ತಲ್ಲ ನೋಡಿ, ಈ ಥರ ಬಂದಿರುತ್ತೆ. ಇದನ್ನು ನೀವು ಒಂದು ಡಬ್ಬಿಗೆ ಹಾಕಿಟ್ಕೊಂಬಿಡೋದು. ಡಬ್ಬಿಗೆ ಹಾಕಿಟ್ಕೊಂಡು ಇದನ್ನು ನಾನು ಬೆಳಗ್ಗೆ ಕುಡ್ದಿದ್ದೀನಿ. ಇವಾಗ ಸ್ವಲ್ಪ ಚಿಕ್ಕ ಲೋಟದಲ್ಲಿ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಇಷ್ಟು ನೀರು ತೊಗೊಂಡಿದ್ದೀನಿ. ಈ ಥರದ್ದು ನೀವು ಮೂರು ಹಾಕ್ಕೊಳ್ಳಿ. ಮೂರು ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಇದೆಲ್ಲ ಸ್ವಲ್ಪ ನಾನು ಫುಲ್ ಹಾಕಿರಲಿಲ್ಲಲ್ಲ, ಹಾಗಾಗಿ ಕಟ್ಟಾಗಿದೆ. ನೋಡಿ, A B C juice ready ಆಗುತ್ತೆ. ನೀವು ಇನ್ನೂ ಸ್ವಲ್ಪ ಒಂದು ಹಾಕ್ಕೊಳ್ಬೋದು. ನೋಡಿ, ಇನ್ನೊಂದು ಹಾಕ್ತೀನಿ ನಾನು. ತಕ್ಷಣ ಇದನ್ನು ನೀವು ಫ್ರಿಜ್ಜಲ್ಲಿ ಇಡಬೇಕು. ಇಲ್ಲ ಅಂತ ಅಂದರೆ ಅದು ಮೆಲ್ಟ್ ಆಗೋದ್ರೆ ತಿರ್ಗಾ ಕಷ್ಟ ಆಗುತ್ತೆ. ನೋಡಿ, ಈ ಥರ ಆಗಿದೆ. ಇದನ್ನು ನಾವಿವಾಗ ಫ್ರೀಝರಲ್ಲಿ ಇಟ್ಕೊಂಬಿಡೋದು. ಅದ್ರದ್ದು ಮುಚ್ಚಳ ಸಿಗ್ತಾ ಇಲ್ಲ ನನಗೆ, ಹಾಗಾಗಿ ನೋಡಿ, ನೀವು ವಾರಕ್ಕೊಂದು ವಾರಕ್ಕೊಂದು ಸರಿ ನೀವು ಮಾಡಿ ಇಟ್ಕೊಂಬಿಟ್ರೆ, ನೀವು ರಜೆ ಇದ್ದಾಗ ಭಾನು ಭಾನುವಾರ ಮಾಡಿ ಇಟ್ಕೊಂಬಿಟ್ರೆ ನೀವು ಆರಾಮಾಗಿ ನೀವು ಎ ಬಿ ಸಿ ಜ್ಯೂಸ್ ಕುಡಿಬೋದು. ನೋಡಿದ್ರಲ್ಲ, ನೋಡಿ, ಈಗ ಮಾಡಿದ್ರೆ A B C juice ready ಆಗುತ್ತೆ. ನೋಡಿ,
ನೋಡಿದ್ರಲ್ಲ ಎ ಬಿ ಸಿ ಜ್ಯೂಸು ಎಷ್ಟು ಬೇಗ ಮಾಡ್ಕೊಳ್ಬೋದು. ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ನಮಗೆ ಮಾಡ್ಕೊಳಕ್ಕಾಗಲ್ಲ ಅಂತ ಅಂದೋರು ಈ ಥರ ಮಾಡಿಟ್ಕೊಂಬಿಟ್ರೆ, ಭಾನುವಾರ ರಜೆ ಇರುತ್ತೆ, ಭಾನುವಾರದೊತ್ತು ನೀವು ಮಾಡ್ಕೊಂಡು ಈ ಥರ ಇಟ್ಕೊಂಬಿಟ್ರೆ ನಿಜವಾಗ್ಲೂ ವಾರ ಪೂರ್ತಿ ಕುಡಿಬೋದು ನೀವು. ಯಾವಾಗ ಕುಡಿಬೇಕು ಏನಿಲ್ಲ, ದಿನ ಕುಡಿಬೇಕು. ತುಂಬ ಅಂದರೆ ತುಂಬ ಒಳ್ಳೆಯದು. ಸಣ್ಣ ಆಗುತ್ತೆ, ಹೊಟ್ಟೆ ಕರಗುತ್ತೆ, ಕಲರ್ ಬರುತ್ತೆ, ಮತ್ತು ಮೆಟ ನಮಗೆ ಡಿಟಾಕ್ಸ್ ಮಾಡುತ್ತೆ ನಮ್ಮ ಬಾಡಿನ. ದಿನ ನೆಲ್ಲಿಕಾಯಿ, ಕ್ಯಾರೆಟು, ಬೀಟ್ರೂಟು ನಾವೇನು ತಿನ್ನಲ್ಲ, ಈ ಥರ ಮಾಡಿ ಇಟ್ಕೊಂಡ್ರೆ ದಿನ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಖರ್ಜೂರ ಹಾಕೋದು ಮರಿಬೇಡಿ.
ಎಷ್ಟು ಚೆನ್ನಾಗಿದೆ ಗೊತ್ತಾದರೆ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ತಣ್ಣಗಿದೆ. ಈ ಚಳಿಗಾಲಕ್ಕೆ ನೀವು ಸ್ವಲ್ಪ ಬೆಚ್ಚಗಿರೋ ಬಿಸಿ ನೀರಿಗೂ, ತುಂಬ ಬಿಸಿ ಬೇಡ, ಬೆಚ್ಚಗಿರೋ ನೀರಿಗೂ ಹಾಕ್ಕೊಳ್ಬೋದು. ನನಗದು ತಲೆಗೊಳಿಲಿಲ್ಲ ನನಗೆ, ನಾನು ತಣ್ಣ ಕೋಲ್ಡ್ ಇದೆ, ಆಮೇಲೆ ಕುಡಿತೀನಿ ಆಮೇಲೆ ಕುಡಿತೀನಿ. ಇಷ್ಟೊತ್ತು ಎ ಬಿ ಸಿ ಜ್ಯೂಸ್ದು ready. A B C juice ಹೇಗೆ ಮಾಡೋದು ಅಂತ ವಿಡಿಯೋ ನೋಡಿದ್ದೀರಾ. ಧನ್ಯವಾದಗಳು. ಜೈ ಶ್ರೀರಾಮ್.